ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದರೂ ಬೇಸಿಗೆ ಸ್ಟಾರ್ಟ್ ಆಗೋಯ್ತು. ಸೊ ಎಲ್ಲ ಥರ ಫ್ರೂಟ್ಸು, ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಕೊಂಡು ಒಂದು ಕೋಲ್ಡ್ ಐಟಮ್ನ ರೆಡಿ ಮಾಡೋಣ ಬನ್ನಿ. So welcome to Sukee YouTube channel. Okay, ಈ ಬೇಸಿಗೆಗೆ ಸ್ವಲ್ಪ ಬಾಡಿನ ಕೂಲ್ ಮಾಡ್ಕೊಳ್ಳೋದಕ್ಕೆ ಒಂದು ಕೂಲಾಗಿರೋ ಡಿಶ್ ಮಾಡೋಣ. ಈ ಮಿಕ್ಸ್ಡ್ ಫ್ರೂಟ್ಸ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು ಕಸ್ಟರ್ಡ್ನ ಪ್ರಿಪೇರ್ ಮಾಡೋಣ ಬನ್ನಿ. ಸೊ ಈ ಕಸ್ಟರ್ಡ್ನ ಮಾಡೋದಕ್ಕೆ ಫಸ್ಟು ನಾವು ಒಂದು 3/4 ಲೀಟ್ರಷ್ಟು ಹಾಲನ್ನ ಚೆನ್ನಾಗಿ ಕುದಿಸ್ಕೊಂಡು ಕಾಯಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕಾದ್ಮೇಲೆ ಒಂದು ಬೌಲ್ಗೆ ಒಂದು 3ರಿಂದ 4 ಕಸ್ಟರ್ಡ್ ಪೌಡರ್ ಇರುತ್ತಲ್ಲ, ಯಾವುದೇ ಬ್ರ್ಯಾಂಡ್ ಆಗಿರಲಿ ಒಂದೊಳ್ಳೆ ಬ್ರ್ಯಾಂಡನ್ನ ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ಈ ಕಸ್ಟರ್ಡ್ ಪೌಡರ್ನ ಒಂದು 3ರಿಂದ 4 ಸ್ಪೂನ್ ಹಾಕ್ಕೊಳ್ಳಿ. ಈ ಕಸ್ಟರ್ಡ್ ಪೌಡರ್ ಜೊತೆಗೆ ಸ್ವಲ್ಪ ಹಾಲು ಇಲ್ಲಾಂದರೆ ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಯಾವುದೇ ರೀತಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಹಾಲು ಬದಲು ಸ್ವಲ್ಪ ಬಿಸಿ ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಬಿಸಿ ನೀರನ್ನ ಹಾಕ್ಕೊಂಡು ಯಾವುದೇ ರೀತಿ ಗಂಟಿಲ್ಲದೆ ಇರೋ ಥರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಕಸ್ಟರ್ಡ್ ಪೌಡರ್ ಏನಿದೆ ಈ ಥರ ಒಂದು ಬ್ಯೂಟಿಫುಲ್ ಯೆಲ್ಲೋ ಕಲರಾಗಿ ಟರ್ನ್ ಆಗಿರುತ್ತೆ. ಸೊ ಇವಾಗ ನಾವೇನು ಕಾಯಿಸ್ಕೊಂಡಿರ್ತೀವಿ 3/4 ಲೀಟರ್ ಹಾಲನ್ನ, ಅದನ್ನು ಚೆನ್ನಾಗಿ ಒಂದು ಅರ್ಧ ಲೀಟರ್ ಆಗೋಷ್ಟು ಕುದಿಸ್ಕೊಂಡ ಮೇಲೆ ಇದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಸ್ವೀಟು ಕಮ್ಮಿ ಇಷ್ಟಪಡೋರು ಇದಕ್ಕೆ ಸ್ವಲ್ಪ ಸಕ್ಕರೆನ ಕಮ್ಮಿ ಯೂಸ್ ಮಾಡ್ಕೊಳ್ಳಿ. ಸಕ್ಕರೆ ಯೂಸ್ ಮಾಡಲ್ಲ ಅನ್ನೋರು ಇದಕ್ಕೆ ಬೇಕಾದರೆ ಕಲ್ಲು ಸಕ್ಕರೆನ ಪುಡಿ ಮಾಡಿ ಕೂಡ ಹಾಕ್ಕೋಬೋದು. ಸೊ ಅದನ್ನು ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈ ಹಾಲು ಮತ್ತು ಸಕ್ಕರೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಕುದ್ದಿರೋ ಅಂಥ ಹಾಲಿಗೆ ನಾವೇನು ಕಸ್ಟರ್ಡ್ ಪೌಡರ್ನ ನೀರು ಜೊತೆ ಮಿಕ್ಸ್ ಮಾಡ್ಕೊಂಡಿದ್ವೋ ಅದನ್ನು ಈ ಹಾಲು ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಅದು ಗಂಟಾಗಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸ್ವಲ್ಪ ಗಟ್ಟಿ ಆಗುತ್ತೆ, ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ಇದು ಗಟ್ಟಿ ಆದಮೇಲೆ ಇದನ್ನು ಸ್ವಲ್ಪ ಹಾಲನ್ನ ಆರಕ್ಕಿಡಬೇಕು. ಸೊ ಇದು ಆರೋ ಅಷ್ಟರಲ್ಲಿ ನಾವು ಈ ಸ್ವಲ್ಪ ಫ್ರೂಟ್ಸ್ನ ನಿಮ್ಮ ಮನೇಲಿ ಏನೇನು ಅವೈಲೇಬಲ್ ಇರುತ್ತೋ ಅಂಥ ಫ್ರೂಟ್ಸ್ನ ನೀವು ಕಟ್ ಮಾಡ್ಕೊಳ್ಳಿ. ಇವಾಗ ಹೇಗಿದ್ದರೂ ಎಲ್ಲ ಸೀಸನ್ ಫ್ರೂಟ್ಸ್ ಆಗಿರೋದ್ರಿಂದ ನಿಮಗೆ ಎಲ್ಲ ಥರ ಫ್ರೂಟ್ಸು ಸಿಗುತ್ತೆ. ಇದಕ್ಕೆ ನೀವು ಏನದು ದಾಳಿಂಬೆ ಪೊಮೊಗ್ರನೇಟ್ ಯೂಸ್ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ಅಂದರೆ ತುಂಬ ಕಲರ್ಫುಲ್ಲಾಗಿ ಬರುತ್ತೆ. ಬಟ್ ನಾವು ತುಂಬ ಟ್ರೈ ಮಾಡಿದ್ವಿ, ನಮಗೆ ಪೊಮೊಗ್ರನೇಟ್ ಸಿಕ್ಕಿಲ್ಲ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ದ್ರಾಕ್ಷಿ, ಗ್ರೀನ್ ದ್ರಾಕ್ಷಿ ಬರುತ್ತಲ್ಲ, ಗ್ರೀನ್ ಗ್ರೇಪ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಆ್ಯಪಲ್ಲು ಮತ್ತು 3 ಸಪೋಟನ ಯೂಸ್ ಮಾಡ್ಕೋತಾ ಇದ್ದೀನಿ. ಸಪೋಟ ಹೇಗಿರುತ್ತೋ ಏನೋ ಅಂದ್ಕೊಂಡೆ, ಬಟ್ ಟ್ರಸ್ಟ್ ಮೀ, ನಿಜ ಈ ಕಸ್ಟರ್ಡ್ಗೆ ಹೈಲೈಟ್ ಅಂದರೆ ಈ ಸಪೋಟನೇ ಅನ್ಬೋದು. ಅಷ್ಟು ಚೆನ್ನಾಗಿತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಸಪೋಟನೂ ಇಷ್ಟು ಚೆನ್ನಾಗಿರುತ್ತೆ ಈ ಕಸ್ಟರ್ಡಲ್ಲಿ ಅಂತ. ಸೊ ಅದಕ್ಕೆ ನಾನು ಇದನ್ನು 3 ಯೂಸ್ ಮಾಡ್ಕೋತಾ ಇದ್ದೀನಿ ಸಪೋಟನ. ಇದ್ರ ಜೊತೆಗೆ ನಾನು 2 ದೊಡ್ಡ ಬಾಳೆಹಣ್ಣನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಪಚ್ಚ ಬಾಳೆಹಣ್ಣು ಅಂತಾರಲ್ಲ, ಸೊ ಅದನ್ನು ನಾನು 2 ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವೇನೇನು ತೊಗೊಂಡಿರ್ತೀವಿ ಫ್ರೂಟ್ಸು ಅದನ್ನೆಲ್ಲ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇವಾಗ ನಾನು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ ಥರ ನೀವು ಎಲ್ಲ ಫ್ರೂಟ್ಸ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳಿ. ಇವಾಗ ಇದು ಏನದು ಸಪೋಟ ಇರುತ್ತಲ್ಲ, ಅದ್ರದ್ದು ಸಿಪ್ಪೆ ತಗೊಳ್ಳೋಣ. ಯಾಕೆಂದರೆ ಅದ್ರ ಮೇಲ್ಗಡೆ ಸ್ವಲ್ಪ ಮಣ್ಣು ಮಣ್ಣು ಥರ ಇರುತ್ತೆ, ಹಾಗಾಗಿ ಎಷ್ಟೇ ವಾಶ್ ಮಾಡಿದ್ರೂ ಹೋಗಲಿಲ್ಲ. ಹಾಗಾಗಿ ನಾನು ಸಿಪ್ಪೆನ ತಗೋತಾ ಇದ್ದೀನಿ, ಸಾರಿ ಸಿಪ್ಪೆನ ತೆಗಿತಾ ಇದ್ದೀನಿ. ಇದು ಸಿಪ್ಪೆ ರಿಮೂವ್ ಮಾಡ್ಕೊಂಡಾದಮೇಲೆ ಈ ಏನದು ಸಪೋಟ ಇರುತ್ತಲ್ಲ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಸಪೋಟ ಫುಲ್ಲು ಹಣ್ಣಾಗಿರೋದು ತೊಗೋಬಿಡಿ, ಸ್ವಲ್ಪ ಕಾಯಿ ಥರ ಇರಲಿ, ಅದನ್ನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬಾಳೆಹಣ್ಣ ನಾನು 2 ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಳೆಹಣ್ಣ ಈ ಥರ ರೌಂಡ್ ರೌಂಡ್ ಕಟ್ ಮಾಡಿಕೊಂಡು, ಇನ್ನೊಂದು ಬಾಳೆಹಣ್ಣ ಬೇರೆ ಫ್ರೂಟ್ಸ್ ಕಟ್ ಮಾಡ್ಕೊಂಡಿದ್ವಲ್ಲ ಸಣ್ಣ ಸಣ್ಣಕ್ಕೆ, ಅದೇ ಥರ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವೇನು ತೊಗೊಂಡಿದ್ವಿ ಆ್ಯಪಲ್ಲು, ಅದರದ್ದು ಕೂಡ ಸಿಪ್ಪೆನ ನಾವು ರಿಮೂವ್ ಮಾಡ್ಕೊಳ್ಳೋಣ. ಏಕೆಂದರೆ ಅದ್ರ ಮೇಲೆ ಎಷ್ಟೇ ವಾಶ್ ಮಾಡಿದ್ರೂ ಕೆಮಿಕಲ್ಸ್ ಹೋಗಲ್ಲ ಅಂತ ನಾನು ಒಂದು ಕಡೆ ಕೇಳಿದ್ದೆ. ಹಾಗಾಗಿ ನಾನು ಆ್ಯಪಲ್ನ ಯಾವಾಗಲೇ ಯೂಸ್ ಮಾಡಿದ್ರೂ ಸಿಪ್ಪೆ ರಿಮೂವ್ ಮಾಡೇ ಯೂಸ್ ಮಾಡೋದು. ಹಾಗಾಗಿ ಈ ಆ್ಯಪಲ್ನ ಕೂಡ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಈ ಹಾಲೇನಿರುತ್ತೆ ಅದೇ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡು ಆರಕ್ಕಿಟ್ಟಿದ್ವಲ್ಲ ಈ ಹಾಲು, ಈ ಹಾಲನ್ನ ಮತ್ತೆ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಕನ್ಸಿಸ್ಟೆನ್ಸಿ ಈ ಥರ ಸ್ವಲ್ಪ ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ಕೋಬೋದು ನೀವು. ಬಟ್ ನಾನು ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಈ ಹಾರಿರುತ್ತಲ್ಲ ಈ ಹಾಲು, ಇದಕ್ಕೆ ನಾವು ಏನೆಲ್ಲ ಕಟ್ ಮಾಡ್ಕೊಂಡಿರ್ತೀವಿ ಆ ಫ್ರೂಟ್ಸು, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಇದೇ ಫ್ರೂಟ್ಸ್ ಅಂತಲ್ಲ, ನಿಮಗೆ ಯಾವುದೇ ಥರ ನಿಮ್ಗೆ ಅವೈಲೇಬಲ್ ಇರುತ್ತೋ ಆ ಫ್ರೂಟ್ಸ್ನೆಲ್ಲ ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ಇದಕ್ಕೆ ಈ ಥರದ್ದು ಯೂಸ್ ಮಾಡ್ಕೋಬಾರ್ದಪ್ಪ ಅನ್ನೋ ಥರ ಫ್ರೂಟ್ಸ್ ಯಾವುದೂ ಇಲ್ಲ. ಕಿವಿ ಫ್ರೂಟ್ಸ್ ಆಗಿರಲಿ, ಮತ್ತು ವಾಟರ್ ಮೆಲನ್ ಆಗಿರಲಿ, ಇದಕ್ಕೆ ಲಿಚ್ಚಿ ಆಗಿರಲಿ, ಮತ್ತು ಬ್ಲ್ಯಾಕ್ಬೆರಿ, ಬ್ಲೂಬೆರಿ, ಈ ಥರ ಯಾವುದೇ ಫ್ರೂಟ್ಸ್ ಸಿಕ್ಕಿದ್ರೂ ಇದಕ್ಕೆ ಯೂಸ್ ಮಾಡ್ಕೋಬೋದು ನೀವು. ಸ್ಟ್ರಾಬೆರಿ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನಾನು ಇವಾಗ ಮನೇಲಿ ಎಷ್ಟಿತ್ತೋ ಫ್ರೂಟ್ಸು ಅಷ್ಟು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ.
ಇದಕ್ಕೆ ಫ್ರೂಟ್ಸೇ ಅಂತಲ್ಲ, ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಸೊ ನಾನು ಮನೇಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಇದ್ದಿದ್ದರಿಂದ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಮನೇಲಿ ನನಗೆ ದ್ರಾಕ್ಷಿ ಮತ್ತು ಒಣ ದ್ರಾಕ್ಷಿ ಮತ್ತು ಬಾದಾಮಿ, ಗೋಡಂಬಿ ಇದ್ದಿದ್ದರಿಂದ ನಾನು 13ನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಓಕೆ ನೋಡಿ, ಈ ಬಾದಾಮಿ ಇದೆಯಲ್ಲ, ಇದನ್ನು ಈ ಥರ ಸಣ್ಣದಾಗಿ ಉದ್ದುದ್ದು ಕಟ್ ಮಾಡ್ಕೊಳ್ಳೋಣ. ಸೊ ಈಸಿಯಾಗಿ ಗೊತ್ತಾಗಲಿ ಅಂತ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಧ್ಯಕ್ಕೆ ಎರಡು ಭಾಗ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ನೀವು ಈ ಥರ ಈಸಿಯಾಗಿ ಉದ್ದುದ್ದು ಕಟ್ ಮಾಡ್ಕೋಬೋದು. ಬಟ್ ಚಾಕು ಸ್ವಲ್ಪ ಹುಷಾರಾಗಿ ಯೂಸ್ ಮಾಡಿ, ಇದು ಸ್ವಲ್ಪ ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಡ್ರೈ ಫ್ರೂಟ್ಸ್ನ ಕಟ್ ಮಾಡಬೇಕು ಅಂದರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಇವಾಗ ಮೀಶೋದಲ್ಲೆಲ್ಲ ಅವೈಲೇಬಲ್ ಇದೆ, ಏನದು ಡ್ರೈ ಫ್ರೂಟ್ಸ್ನ ಸ್ವಲ್ಪ ಈ ಥರ ಟ್ವಿಸ್ಟ್ ಮಾಡಿದ್ರೆ ಅದೇ ನಿಮಗೆ ಕ್ರಶ್ ಆಗಿ ಬರುತ್ತೆ ಡ್ರೈ ಫ್ರೂಟ್ಸ್ ಎಲ್ಲ. ಆ ಥರದ್ದು ಏನಾದರೂ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಡ್ರೈ ಫ್ರೂಟ್ಸ್ನ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಅಂದರೆ ಅದನ್ನು ಕೂಡ ಬೈ ಮಾಡ್ಬೋದು ನೀವು. ನೋಡಿ, ಇವಾಗ ಈ ಥರ ಬಾದಾಮಿ ಆಯಿತು. ಇವಾಗ ನಾನು ಒಣ ದ್ರಾಕ್ಷಿನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಹಾಕ್ಬಿಟ್ರೆ ಅದು ಅಗಿಯೋವರೆಗೂ ಟೇಸ್ಟ್ ಸಿಗೋಲ್ಲ. ಬಟ್ ಈ ಥರ ಇವಾಗಲೇ ಕಟ್ ಮಾಡಿ ಹಾಕ್ಕೊಂಡ್ರೆ ಅದರದ್ದು ಸ್ವಲ್ಪ ಹುಳಿ ಹುಳಿನೆಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ಹಾಗಾಗಿ ಇದನ್ನು ಕೂಡ ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಗೋಡಂಬಿ ಕಟ್ ಮಾಡಬೇಕಾದ್ರೆ ವೀಡಿಯೋ ಮಾಡೋದು ಮರ್ತೆ. ಸೊ ನೀವು ಈ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಅಂತಲೇ ಅಲ್ಲ, ಯಾವುದೇ ಥರ ಡ್ರೈ ಫ್ರೂಟ್ಸ್ನ ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ಓಕೆ, ಇವಾಗ ನೀವೇನು ಕಟ್ ಮಾಡಿ ಇಟ್ಕೊಂಡಿರ್ತೀರ ಈ ಡ್ರೈ ಫ್ರೂಟ್ಸ್ನೆಲ್ಲ, ಇದನ್ನು ನೀವು ಈ ಕಸ್ಟರ್ಡ್ ಮಿಲ್ಕ್ಗೆ ಫ್ರೂಟ್ಸ್ ಹಾಕಿದ್ರಲ್ಲ ಅದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಒಂದಕ್ಕೊಂದು ಹೊಂದ್ಕೋಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಒಂದು 2 to 3 hours ಇಟ್ಟು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಐಸ್ ಥರ ಬೇಕು ಅಂದವರು ಇದನ್ನು ಫ್ರೀಝರಲ್ಲಿಟ್ಟು ಐಸ್ ಥರ ಕೂಡ ಮಾಡ್ಕೋಬೋದು. ಬಟ್ ಇದು ಕೋಲ್ಡ್ ಮಿಲ್ಕ್ ಥರ ಕುಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನಾವು ಕೋಲ್ಡ್ ಮಿಲ್ಕಾಗೆ ತಗೊಂಡ್ವಿ. ಒಂದೇನು ಬೇಕು ಅಂದರೆ ನಾನಿವಾಗ ತೋರಿಸ್ಕೊಟ್ಟಿರೋದ್ರಲ್ಲಿ ಯಾವುದೇ ರೀತಿ ನಿಮಗೆ ಬ್ಯಾಡ್ ಆಗೋ ಥರ ಯಾವುದೂ ನಾನು ತೋರಿಸಿಲ್ಲ ಹೆಲ್ತ್ಗೆ. ಏಕೆಂದರೆ ಈ ಫ್ರೂಟ್ಸ್ ಎಲ್ಲ ಏನಿದೆ, ಯಾವುದೇ ಫ್ರೂಟ್ ಆಗಿರಲಿ ಕೆಟ್ಟದು ಅಂತ ಏನಿಲ್ಲ. ಒಂದೊಂದು ಫ್ರೂಟ್ಗೂ ಒಂದೊಂದು ಔಷಧಿ ಗುಣ ಇರುತ್ತೆ ಮತ್ತು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಎಲ್ಲ ಥರ ಫ್ರೂಟ್ಸ್ನ ಯೂಸ್ ಮಾಡೋಕ್ಕೆ ಹೇಳಿದ್ದೀನಿ. ಫ್ರೂಟ್ಸ್ಗಿಂತ ಹೆಚ್ಚಾಗಿ ಡ್ರೈ ಫ್ರೂಟ್ಸಲ್ಲಿ ಇದ್ದಿದ್ದು ಜಾಸ್ತಿ ನಿಮಗೆ ವಿಟಮಿನ್ಸ್ ಆಗಲಿ ಪ್ರೋಟೀನ್ ಆಗಲಿ ಸಿಗುತ್ತೆ. ಸೊ ಹಾಗಾಗಿ ಇದು ಒಂದು ಹೆಲ್ತಿ ಕೋಲ್ಡ್ ಡ್ರಿಂಕ್ ಅಂತಲೇ ಹೇಳ್ಬೋದು ನಿಮಗೆ. ಸೊ ಇದು ಹೆಲ್ತಿಯಾಗಿರೋದ್ರಿಂದ ಇದು ಯಾರು ಬೇಕಾದರೂ ಇದನ್ನು ಕನ್ಸ್ಯೂಮ್ ಮಾಡ್ಬೋದು, ದೊಡ್ಡೋರಾಗಿರಲಿ ಚಿಕ್ಕವರಾಗಿರಲಿ ಇದನ್ನು ಯೂಸ್ ಮಾಡ್ಕೋಬೋದು. ಬಟ್ ಸ್ವಲ್ಪ ಕೋಲ್ಡ್ ಐಟಮ್ ಆಗಿರೋದ್ರಿಂದ ಒಬ್ಬೊಬ್ರಿಗೆ ಕೋಲ್ಡು ಕಫ ಮತ್ತು ಕೆಮ್ಮಾಗ ಅಂಥವ್ರಿದ್ದರೆ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಸ್ವಲ್ಪ ಕೋಲ್ಡ್ ಕಮ್ಮಿ ಆದಮೇಲೆ ತಿನ್ನಿರಿ, ಇನ್ನೂ ಚೆನ್ನಾಗಿರುತ್ತೆ. ಓಕೆನಾ?
ಓಕೆ, ಇವಾಗ ಈ ಸಮ್ಮರ್ಗೆ ಚಿಲ್ಡ್ ಆಗಿರೋ ಈ ಏನಂತಾರೆ mixed fruit dry fruit custard ready ಆಗಿದೆ. ಸೊ ಇದನ್ನು ನೀವು ತಿಂದು ಮನೆಯವ್ರಿಗೂ ಮಾಡಿಕೊಟ್ಟು ಎಂಜಾಯ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.